ನಮಸ್ತೆ ನನ್ನೆಲ್ಲ ಪ್ರೀತಿಯ ಕುಟುಂಬದವರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ಲರಿಗೂ ಸುಖಮಯವಾಗಿ, ಆರೋಗ್ಯಕರವಾಗಿ ಮತ್ತು ಲಾಭದಾಯಕವಾಗಿರಲಿ ಅಂತ ನಿಮ್ಮೆಲ್ಲರಿಗೂ ಆಶಿಸ್ತೀನಿ. ಬೇವು ಬೆಲ್ಲ ಎರಡನ್ನು ಸಮ ಪ್ರಮಾಣದಲ್ಲೇ ತಿನ್ನಿ. ಯಾಕಂತಂದರೆ ಬೇವು ಎಷ್ಟು ಕಹಿಯಾಗಿದೆ ಅಂತ ಗೊತ್ತಾದಾಗ್ಲೇ ಬೆಲ್ಲ ಎಷ್ಟು ಸಿಹಿಯಾಗಿದೆ ಮತ್ತು ಬೆಲ್ಲದ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲಿ ಬೇವು ಅನ್ನೋದು ಕಷ್ಟದ ದಿನಗಳಿದ್ದಂಗೆ. ನಾವು ಯಾವಾಗ ಕಷ್ಟನ ಅನುಭವಿಸಿ ಅದಾದಮೇಲೆ ಸುಖ ಪಡ್ತೀವೋ ಆಗಲೇ ಆ ಸುಖಕ್ಕೆ ಒಂದು ಬೆಲೆ ಇರುತ್ತೆ. ಬರೀ ಬೆಲ್ಲನ ತಿಂತಾಯಿದ್ರೆ ಸ್ವಲ್ಪ ಹೊತ್ತು ತಿಂದ ತಕ್ಷಣ ಬೇಜಾರಾಗೋಗುತ್ತೆ. ಹಾಗೆ ಸುಖ ಕೂಡ ಬರೀ ಸುಖದಲ್ಲಿದ್ದರೆ ಕಷ್ಟದ ಜೀವನ ಹೇಗಿರುತ್ತೆ ಅಂತ ಅರ್ಥ ಆಗೋದಿಲ್ಲ, ಆ ಸುಖದ ವ್ಯಾಲ್ಯೂ ಕೂಡ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಯುಗಾದಿ ಹಬ್ಬನ ಸುಖ ದುಃಖ ಎರಡನ್ನೂ ಸಮವಾಗಿ ಸ್ವೀಕರಿಸ್ತೀನಿ ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಯುಗಾದಿ ಹಬ್ಬನ ಆಚರಿಸೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.